ಪಹಲ್ಗಾಮಲ್ಲಿ ಏನು ನಡೆದಂಥ ಒಂದು ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂತೆ ಏನು ಅಲರ್ಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಏನು ಗೃಹ ಇಲಾಖೆ ಎಲ್ಲ ರಾಜ್ಯಗಳಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿರುವಂಥದ್ದು. ಅಂದರೆ ಮಾಕ್ ಡ್ರಿಲ್ಲನ್ನು ಮಾಡಿ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ನಾವು ತಯಾರಾಗಿರಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಮಾಕ್ ಡ್ರಿಲ್ಲನ್ನು ಮಾಡಿ ಅಂತ ಹೇಳ್ಬಿಟ್ಟು ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಈ ನೆಲೆಯಲ್ಲಿ ರಾಜ್ಯದಲ್ಲಿ ಇರುವಂತಹ ಏನು ರಾಜ್ಯದ ಅಗ್ನಿಶಾಮಕ ದಳ DGP ಆದಂಥ ಪ್ರಶಾಂತ್ ಕುಮಾರ್ ಠಾಕೂರ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಸಭೆಯನ್ನು ಆಗಿರುವಂಥದ್ದು. ಸಭೆಯಲ್ಲಿ ಕೆಲವೊಂದಷ್ಟು ಸಿವಿಲ್ ಡಿಫೆನ್ಸ್ ಅಧಿಕಾರಿಗಳು ಮತ್ತು SDRF ಎಲ್ಲ ಅಧಿಕಾರಿಗಳು ಸಹ ಭಾಗಿಯಾಗಿರುವಂಥದ್ದು. ಮತ್ತು ಸಭೆಯಲ್ಲಿ ಏನು ನಿರ್ಧಾರ ಆಯಿತು ಮತ್ತು ನಾಳೆ ಯಾವ ರೀತಿ ಮಾಕ್ ಡ್ರಿಲ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋಕೆ ಇದೀಗ ಪ್ರಶಾಂತ್ ಕುಮಾರ್ ಠಾಕೂರ್ ಅವರೇ ಇದ್ದಾರೆ. ಅವ್ರನ್ನ ಮಾತಾಡ್ತಾರೆ. ಸರ್, ಈಗ ಮೀಟಿಂಗ್ ಸಹ ಆಗಿರುವಂಥದ್ದು ಸೆಂಟ್ರಲ್ ಹೋಮ್ ಮಿನಿಸ್ಟ್ರಿ ಜೊತೆ. ಸೊ ಏನೆಲ್ಲ ಸಭೆಯಲ್ಲಿ ಚರ್ಚೆ ಆಯಿತು ಮತ್ತು ನಾಳೆ ಮಾಕ್ ಡ್ರಿಲ್ ಯಾವ ರೀತಿ ಇರುತ್ತೆ ಸರ್?
ನಿಮಗೆ ಒಂದು ಬ್ಯಾಕ್ಗ್ರೌಂಡ್ ಸಿವಿಲ್ ಡಿಫೆನ್ಸ್ ಬಗ್ಗೆ ಹೇಳಬೇಕಾಗ್ತದೆ. 1971 ವಾರದಲ್ಲಿ ಈ ಸಿವಿಲ್ ಡಿಫೆನ್ಸ್ದು ಕನ್ಸೆಪ್ಟ್ ಅದು ವ್ಯುತ್ಪತ್ತಿ ಆಯಿತು. ಅದಾದಮೇಲೆ ನಮ್ಮ ರಾಜ್ಯದಲ್ಲಿ 3 ಜಿಲ್ಲೆಗೆ ಕ್ಯಾಟಗಿರಿ 2 ಸೆನ್ಸಿಟಿವ್ ಅಂತ ಡಿಕ್ಲೇರ್ ಮಾಡಿ ಆಗಿದೆ. ಅದರಲ್ಲಿ ಒಂದು ಬೆಂಗಳೂರು ನಗರ, ಇನ್ನೊಂದು ರಾಯಚೂರು ಜಿಲ್ಲೆ, ಯಾಕಂದರೆ ಅಲ್ಲಿ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್ ಇದೆ. ಮೂರನೇಯಾಗಿ ಕಾರವಾರ ಜಿಲ್ಲೆ, ಅಲ್ಲಿ ಕೈಗಾ ನ್ಯೂಕ್ಲಿಯರ್ ಪವರ್ ಸ್ಟೇಷನ್ ಇದೆ. ಸೊ ನಮ್ಮ ಇಡೀ ರಾಜ್ಯದಲ್ಲಿ 5,000 ಹೆಚ್ಚು ಕಡಿಮೆ ಸಿವಿಲ್ ಡಿಫೆನ್ಸ್ ಟ್ರೈನ್ಡ್ ಪರ್ಸನೆಲ್ ಬೆಂಗಳೂರು ನಗರದಲ್ಲೇ ಇದ್ದಾರೆ. ಅದು ಬಿಟ್ಟು ಬೇರೆ 8 ಜಿಲ್ಲೆಯಲ್ಲಿ 1,000 ಜನ ಟ್ರೈನ್ಡ್ ಸಿವಿಲ್ ಡಿಫೆನ್ಸ್ ಪರ್ಸನೆಲ್ ಅವರು ಇದ್ದಾರೆ. ಬಟ್ ನಾನು ನಮ್ಮ ಧ್ಯೇಯ ಏನು ಇರಬೇಕಂದ್ರೆ, ಬರೀ ಸಿವಿಲ್ ಡಿಫೆನ್ಸಿಂದ ಈ ಎಮರ್ಜೆನ್ಸಿ ರೆಸ್ಪಾನ್ಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಎಮರ್ಜೆನ್ಸಿ ರೆಸ್ಪಾನ್ಸ್ನಲ್ಲಿ ನಮ್ಮ fire emergency services, civil defence, home guards, state disaster response force, police ಇಲಾಖೆಯವರು, ಹಾಸ್ಪಿಟಲ್, ಮೆಡಿಕಲ್ ಸ್ಟಾಫ್, ಎಲೆಕ್ಟ್ರಿಸಿಟಿ ವಿಭಾಗವರು, ವಾಟರ್ ಸಪ್ಲೈ ವಿಭಾಗವರು ಎಲ್ಲ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಇವತ್ತು ನಾವು ಮಿನಿಸ್ಟ್ರಿ ಆಫ್ ಹೋಮ್ ಜೊತೆಗೆ ಎಲ್ಲ ರಾಜ್ಯಗಳದ್ದು ಒಂದು ಸಭೆ ಆಯಿತು. ಒಂದು ಪ್ರೊಫಾರ್ಮಾ ಅವರು ಸಾಯಂಕಾಲ ಒಳಗಡೆ ಕಳಿಸ್ತಾರೆ. ಮತ್ತು ನಾವು 4 ಗಂಟೆಗೆ ನಾಳೆ ನಮ್ಮ ಡ್ರಿಲ್ ಶುರು ಮಾಡ್ತೀವಿ. ಒಂದು ವಾರ ನಡೆಯುತ್ತೆ ಇದು ಡ್ರಿಲ್. ಯಾಕೆ ನಮಗೆ ಗೊತ್ತಾಗಬೇಕು ನಮ್ಮದು ರಿಸೋರ್ಸ್ ಗ್ಯಾಪ್ ಏನಿದೆ, ಪರ್ಸನಲ್ ಗ್ಯಾಪ್ ಏನಿದೆ, ಇಕ್ವಿಪ್ಮೆಂಟ್ ಗ್ಯಾಪ್ ಏನಿದೆ. ನಾವು ಒಂದು ಜೊತೆಗೆ ಎಲ್ಲ ಏಜೆನ್ಸಿಗಳು ಜೊತೆಗೆ ಹೇಗೆ ಕೆಲಸ ಮಾಡಬೇಕು ಅದು ನಮಗೆ ಗೊತ್ತಾಗುತ್ತೆ. ಆಗ ಒಂದು SOP ಅಂದರೆ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ನಾವು ಡೆವಲಪ್ ಮಾಡಿಕೊಂಡು ಅದು ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಯಾಕೆಂದರೆ ಈ ಸಂದರ್ಭ ಇದು ಇಂಥ ಸಂದರ್ಭ ಯಾವಾಗ ಬರುತ್ತೆ ಹೇಳೋಕ್ಕಾಗಲ್ಲ. ಕೆಲವು ದಿವಸದಿಂದ ಈ ಮಿನಿಸ್ಟ್ರಿ ಆಫ್ ಹೋಮ್ ಜೊತೆಗೆ ಡಿಸ್ಕಷನ್ ಇದ್ದಾಗ ಎಲ್ಲರೂ ಒಪ್ಪಿದ್ದಾರೆ. ಸ್ವಲ್ಪ ನೆಗ್ಲೆಕ್ಟ್ ಆಗಿದೆ ಈ ಈ ಈ ಆಸ್ಪೆಕ್ಟು ಈ ಇಲಾಖೆಯ, ಈಗ ಸ್ಟ್ರೆಂಥನ್ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತು ಎಲ್ಲ ಸರ್ಕಾರಗಳು, ಎಲ್ಲ ರಾಜ್ಯ ಸರ್ಕಾರಗಳು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ.
ಸರ್, ನಾಳೆ ನಡೆಯುವಂಥ ಈ ಮಾಕ್ ಡ್ರಿಲ್ಲು ಜನರಿಗೆ ಯಾವ ರೀತಿ ಒಂದು ಸಂದೇಶ ಇರುತ್ತೆ ಮತ್ತು ಜನರು ಯಾವ ರೀತಿ ಅಲರ್ಟ್ ಆಗಿರಬೇಕು, ಮುನ್ನೆಚ್ಚರಿಕೆ ಕ್ರಮವಾಗಿ ಜನರು ಯಾವ ರೀತಿ ಅಲರ್ಟ್ ಆಗಿ ಮತ್ತು ಅವ್ರು ಯಾವ ರೀತಿ ಸೇಫ್ ಗಾರ್ಡ್ ಮಾಡ್ಕೋಬೇಕಂತ?
ಡ್ರಿಲ್ದು ಉದ್ದೇಶ ಏನಂದರೆ ಆ್ಯಕ್ಚುಯಲ್ ಸಿಚುವೇಶನ್ ಇದ್ದಾಗ ನಾವು ಏನು ಮಾಡಬೇಕು, ಅದಕ್ಕೆ ನಾಳೆಯಿಂದ ಡ್ರಿಲ್ ಶುರು ಮಾಡ್ತೀವಿ. ಅದರಲ್ಲಿ ಬೇರೆ ಬೇರೆ ಕಂಪೋನೆಂಟ್ಸ್ ಇದ್ದಾವೆ. ಮೆಡಿಕಲ್ ಟೀಮ್ದು ಆ್ಯಕ್ಟಿವೇಷನ್, ಹಾಸ್ಪಿಟಲ್ ಆ್ಯಕ್ಟಿವೇಷನ್, ನಮ್ಮ ಅಸೆಂಬ್ಲಿ ಪಾಯಿಂಟ್ಸ್, ಸೇಫ್ ಏರಿಯಾಸ್, ಅದು ತಮ್ಮ ಮುಖಾಂತರ ಮೀಡಿಯಾ ಮುಖಾಂತರ ನಾವು ಟ್ರಾನ್ಸ್ಮಿಟ್ ಮಾಡ್ತೀವಿ. ಉದ್ದೇಶ ಏನಂದರೆ ಆ್ಯಕ್ಚುಯಲ್ ಸಿಚುವೇಶನ್ ಬಂದಾಗ ನಾವು ಏನು ಮಾಡಬೇಕು, ಅದು 7 ದಿವಸನಲ್ಲಿ ನಮ್ಮ ಸಿಬ್ಬಂದಿಯವರಿಗೆ ಮತ್ತು ಪಬ್ಲಿಕ್ ಅವರಿಗೆ ಮತ್ತು ಬೇರೆ ಇಲಾಖೆಗಳಿಗೆ ಒಂದು ಸಮಂಜಸ ನಾವು ಮಾಡಿಕೊಂಡು ಒಂದು SOP develop ಮಾಡ್ತೀವಿ.
ಓಕೆ ಸರ್, ಇನ್ನೊಂದು ಈ ಒಂದು SOP ಆದ ನಂತರ ಮತ್ತು ಜನರು ಭಾಗಿಯಾಗುವಂತಿರ್ಬೋದು, ಬೇರೆ ಬೇರೆ NCC ಇರ್ಬೋದು ಮತ್ತು NSS ಇರ್ಬೋದು, ಬೇರೆ ಸಿವಿಲ್ ಡಿಫೆನ್ಸು, ನಿಮ್ಮ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಪೊಲೀಸು, ಇವ್ರನ್ನ ಯಾವ ರೀತಿ ಕೋರ್ಡಿನೇಟ್ ಮಾಡಿಕೊಂಡು ನಾಳೆ ಒಂದು ಮಾಡ್ತೀರಂತ?
ತಮಗೆ ಗೊತ್ತಿರ್ಬೋದು, ಈ ಸಿವಿಲ್ ಡಿಫೆನ್ಸ್ ಪರ್ಸ್ನೆಲ್ಲು ಅವರು ಬೇರೆ ಬೇರೆ ಡಿಪಾರ್ಟ್ಮೆಂಟಿಂದ ಇದ್ದಾರೆ. ಡಿಪಾರ್ಟ್ಮೆಂಟ್ ಅಂದರೆ ಸ್ಕೂಲ್ ಚಿಲ್ಡ್ರನ್ ಇರ್ಬೋದು, ಪಬ್ಲಿಕ್ ಇರ್ಬೋದು, ಡಾಕ್ಟರ್ಸ್ ಇದ್ದಾರೆ, NCC ಅವರು ಇದ್ದಾರೆ, ಎಲ್ಲರೂ ಭಾಗವಹಿಸ್ತಾರೆ ಅದರಲ್ಲಿ. So the components of civil defense force are from various walks of life, because we have to reach people of various walks of life. So it will be easier if we have involved everybody and we have to identify our resources, the deficiency in resources, and then take proper, we'll learn in next 7 days as to how to go about it in future.
Sir, ಇನ್ನೊಂದು ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಕೆಲವೊಂದಷ್ಟು ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಆಫೀಸರ್ಸ್ ಇರುವಂಥದ್ದು, ಏರ್ ಬೇಸ್ ಇರುವಂಥದ್ದು ಮತ್ತು ಕಾರವಾರದಲ್ಲಿ ಸಹ ನೇವಲ್ ಬೇಸ್ ಇರುವಂಥದ್ದು. ಸೊ ಅಲ್ಲೂ ಸಹ ಯಾವ ರೀತಿ ಅಲರ್ಟ್ ಆಗಿರುತ್ತೆ ಸಿವಿಲ್ ಡಿಫೆನ್ಸು ಮತ್ತು ಫೈರ್ ಡಿಪಾರ್ಟ್ಮೆಂಟ್ ಅಂತ?
ಇಂಥ ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ ಅವರು ಅವರವರೇ ಅವ್ರದ್ದು ಒಂದು ಡಿಸಾಸ್ಟರ್ ಪ್ಲ್ಯಾನ್ ಇರ್ತದೆ. ಆದ್ರೂ ಅವರು ಹೇಗೆ ನಮ್ಮ ಜೊತೆ ಅಂದರೆ ಸಿವಿಲಿಯನ್ ಅಥಾರಿಟಿ ಜೊತೆಗೆ ಹೇಗೆ ಕೋಆರ್ಡಿನೇಟ್ ಮಾಡ್ತಾರೆ, ಅದನ್ನು ನಾವು ಮಾಕ್ ಡ್ರಿಲ್ ಮಾಡಿದಾಗ ನಾವು ಒಂದು ರೀತಿ ಕೋಆರ್ಡಿನೇಷನ್ ಹೇಗೆ ಮಾಡಬೇಕು ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸೊ ಏನು ಇದಿಷ್ಟು ಏನೋ ಪ್ರಶಾಂತ್ ಕುಮಾರ್ ಸರ್ ಅವರ ಮಾತುಗಳು.
ಇವರು.
ಯಾಕಂದರೆ ನಾಳಿನ ಒಂದು ಡ್ರಿಲ್ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಮತ್ತು ನಾಳೆ ನಾವು ಅಲರ್ಟ್ ಆಗಿರಬೇಕು, ಮತ್ತು SOP ಸಹ ಸಂಜೆ ಬರುತ್ತೆ. ಸೊ ಆಗಾಗ ನಾವು ಜನರಿಗೆ ಮಾಹಿತಿಯನ್ನು ಕೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸತ್ಯ ಜೊತೆ ಅರುಣ್ ಕುಮಾರ್, BTV news, Bengaluru.